ಕೇರಳದ ವಯನಾಡು ಭೂಕುಸಿತ ದುರಂತ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಹಾನಿಯನ್ನ ಉಂಟು ಮಾಡಿದೆ. ದೊಡ್ಡ ಟೀ ಫ್ಯಾಕ್ಟರಿ ಸ್ವಲ್ಪದರಲ್ಲಿ ಇಲ್ಲಿ ಬಚಾವ್ ಆಗಿದೆ. ಟೀ ಎಸ್ಟೇಟ್ ನಡುವೆ ಇರುವಂತಹ ಟೀ ಫ್ಯಾಕ್ಟರಿ ದುರಂತದ ದಿನ ಫ್ಯಾಕ್ಟರಿಯಲ್ಲಿದ್ದ ಕಾರ್ಮಿಕರು, ಟೀ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಕಾರ್ಮಿಕರು. ಫ್ಯಾಕ್ಟರಿಯಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲೇ ಭೂಕುಸಿತವಾಗಿರೋದು. ಟೀ ಫ್ಯಾಕ್ಟರಿ ಬಳಿಯ ಎಸ್ಟೇಟ್ಗೆ ಪ್ರವಾಹ ನುಗ್ಗಿದೆ. ಟೀ ಫ್ಯಾಕ್ಟರಿ ಸಮೀಪದವರೆಗೂ ಕೂಡ ಪ್ರವಾಹ ಬಂದಿತ್ತು. ಇದೇ ಟೀ ಫ್ಯಾಕ್ಟರಿಗೆ ಕೆಲಸಕ್ಕೆ ಕಾರ್ಮಿಕರು ಬರ್ತಾ ಇದ್ರು. ಹೊಳೆ ಅಕ್ಕಪಕ್ಕ ಮನೆಗಳನ್ನ ಕಟ್ಕೊಂಡು ಅವರು ಕೂಡ ವಾಸ ಮಾಡ್ತಾ ಇದ್ದಾರೆ. ಸ್ವಲ್ಪದರಲ್ಲೇ ಈ ಟೀ ಫ್ಯಾಕ್ಟರಿ ಬಚಾವಾಗಿದೆ. ಇಲ್ಲದಿದ್ರೆ ಇನ್ನೂ ಕೂಡ ಸಾವು ನೋವಿನ ಸಂಗತಿ ಇದೆಯಲ್ಲ, ಇದು ಜಾಸ್ತಿ ಆಗ್ತಾ ಇತ್ತು. ಗಮನಿಸ್ತಾ ಇದ್ದೀರಿ, ಆ ಒಂದು ಗುಡ್ಡದ ಮಣ್ಣು ಸಂಪೂರ್ಣವಾಗಿ ಕುಸಿದು ಜನವಸತಿ ಪ್ರದೇಶಕ್ಕೆ ರಭಸವಾಗಿ ನುಗ್ಗಿ ಬರುತ್ತೆ. ನದಿ ನೀರು, ಮಣ್ಣು ಮಿಶ್ರಿತ ಕೆಸರು, ಹಾಗೇನೆ ದೊಡ್ಡ ದೊಡ್ಡ ಬಂಡೆಕಲ್ಲುಗಳು, ಮರದ ದಿಮ್ಮಿಗಳೆಲ್ಲವೂ ಕೂಡ ಕೊಚ್ಕೊಂಡು ಬಂದು ಬಿದ್ದಿರುವಂತಹ ಪರಿ ಇದು. ಇದರ ಪಕ್ಕದಲ್ಲೇ ಟೀ ಫ್ಯಾಕ್ಟರಿ ಕೂಡ ಇದೆ. ಟೀ ಎಸ್ಟೇಟ್ನಲ್ಲಿರುವಂತಹ ಫ್ಯಾಕ್ಟರಿ, ಅಲ್ಲೂ ಕೂಡ ಒಂದಷ್ಟು ಮಂದಿ ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ರು. ಹಾಗೇನೆ ಪ್ರತಿದಿನ ಬಂದು ಕೆಲಸ ಕಾರ್ಯಕ್ಕೆ ಹೋಗುವ ಕಾರ್ಮಿಕರು ಕೂಡ ಇದ್ರು. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದಿದ್ರು ಕೂಡ ಆ ದೊಡ್ಡ ಟೀ ಫ್ಯಾಕ್ಟರಿ ಕೂಡ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗ್ಬಿಡ್ತಾ ಇತ್ತು. ಇನ್ನು ಅನೇಕ ಮಂದಿಯ ಸಾವಿಗೆ ಕಾರಣವಾಗ್ತಿತ್ತು. ಇನ್ನು ಟೀ ಫ್ಯಾಕ್ಟರಿಯಿಂದಲೇ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಕೊಟ್ಟಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಮುಂಡಕ್ಕೈ ಪ್ರದೇಶದಲ್ಲಿ ಭೂಕುಸಿತ ಹೇಗಾಯಿತು ಅಂತ ಹೇಳಿ ನಾನು ತೋರಿಸ್ತಾ ಹೋಗ್ತೀನಿ. ಈ ಥರ ಒಂದು ಸುಂದರವಾದ ಟೀ ಎಸ್ಟೇಟ್. ಸೊ ಈ ಭಾಗದಲ್ಲಿ ಟೀ ಎಸ್ಟೇಟ್ ಏನಿದೆ ಇದರ ಪಕ್ಕದಲ್ಲಿ ನೋಡ್ಬೋದಾಗಿದೆ ಯಾವ ರೀತಿ ಕುಸಿತ ಉಂಟಾಗಿರುವಂಥದ್ದು ಅಂತ ಹೇಳಿ. ಅಂದರೆ ಈ ಇದೇ ರೀತಿ ಇದ್ದಂತಹ ಒಂದು ಟೀ ಎಸ್ಟೇಟ್ನ ಗುಡ್ಡ ಏನಿತ್ತು, ಆ ಒಂದು ಗುಡ್ಡ ಕುಸಿದಂಥ ಸಂದರ್ಭದಲ್ಲಿ ಕಂಪ್ಲೀಟಾಗಿ ಇಲ್ಲಿಗೆ ದೊಡ್ಡ ದೊಡ್ಡ ಬಂಡೆಗಳು, ಮರಗಳು ಎಲ್ಲವೂ ಕೂಡ ಕೊಚ್ಕೊಂಡು ಬಂದಿರುವಂಥದ್ದು. ಈ ಭಾಗದಲ್ಲಿ ಸಂಪೂರ್ಣವಾಗಿ ಏನು ಆ ಬಂಡೆಗಳ ರಾಶಿಯನ್ನು ನೋಡ್ಬೋದಾಗಿದೆ. ಇದು ಮುಂಡಕೈ ಪ್ರದೇಶ. ಸೊ ಇಲ್ಲಿಗೆ ಬಂದು ಬಿದ್ದಂಥ ಸಂದರ್ಭದಲ್ಲಿ ಇಲ್ಲಿದ್ದಂತಹ ಕಾರ್ಮಿಕರು ಸಾಕಷ್ಟು ಜನ ಮೃತಪಟ್ಟಿರುವಂಥದ್ದು. ಸೊ ಇಲ್ಲಿ ಕಾರ್ಮಿಕರು ಏನಕ್ಕಿದ್ರು ಅಂತ ಹೇಳಿದರೆ ನೋಡ್ಬೋದಾಗಿದೆ. ಆ ನಮ್ಮ ಕ್ಯಾಮ್ರಾಮನ್ ರಾಜೇಶ್ ಕೂಡ ಅದನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಈ ಭಾಗದಲ್ಲಿ ಒಂದು ಟೀ ಎಸ್ಟೇಟ್ ಕೂಡ ಇರುವಂಥದ್ದು. ಅಂದರೆ ಇಲ್ಲಿ ಟೀ ಎಸ್ಟೇಟ್ ಏನಿದೆ, ಸೊ ಟೀ ಎಸ್ಟೇಟ್ ಭಾಗದಲ್ಲಿ ಪಕ್ಕದಲ್ಲಿರುವಂಥ ಟೀ ಫ್ಯಾಕ್ಟ್ರಿ. ಸೊ ಈ ಒಂದು ಟೀ ಫ್ಯಾಕ್ಟ್ರಿ ಏನಿತ್ತು, ಇಲ್ಲಿಗೆ ಬರ್ತಾ ಇದ್ದಂತಹ ಕಾರ್ಮಿಕರು ಇಲ್ಲೇ ಸಾಕಷ್ಟು ಮನೆ ಮಾಡ್ಕೊಂಡು ಇದ್ದಿದ್ದಂಥದ್ದು. ಸೊ ಈ ಸಂದರ್ಭದಲ್ಲಿ ಅವರು ಕೂಡ ಮನೆಯಲ್ಲೇ ರಾತ್ರಿ ಮಲಗಿದ್ರು. ಮತ್ತು ಇದೇ ರೀತಿ ಟೀ ಫ್ಯಾಕ್ಟ್ರಿಗಳು ಸಾಕಷ್ಟು ಇದೆ. ಸೊ ಅಲ್ಲೆಲ್ಲರೂ ಕೂಡ ಇದ್ದಂತಹ ಕಾರ್ಮಿಕರು ಈಗ ಸಾಕಷ್ಟು ಜನ ಮೃತಪಟ್ಟಿರುವಂಥದ್ದು. ಅಂದರೆ ಏನು ಜನರ ಡೆನ್ಸಿಟಿ ಜಾಸ್ತಿ ಇತ್ತು ಅಂತ ಹೇಳಿದರೆ ಅಲ್ಲಿ ಇಲ್ಲಿ ವಾಸಿಸುವಂಥ ವಾಸಿಸುವ ಪ್ರಮಾಣ ಜಾಸ್ತಿ ಇತ್ತು. ಸೊ ಆದ್ರಿಂದ ಗುಡ್ಡ ಕುಸಿದಿದ್ದಂಥದ್ದು ಸಂಪೂರ್ಣವಾಗಿ ಟೀ ಎಸ್ಟೇಟ್ ಮೇಲೆ, ಪಕ್ಕದಲ್ಲಿ ಟೀ ಎಸ್ಟೇಟ್ ಮೇಲೆ ಮತ್ತೆ ಪಕ್ಕದಲ್ಲಿ ಹರಿತಾ ಇದ್ದಂತಹ ನದಿಯ ಮೇಲೆ ಬಂದಿರುವಂಥದ್ದು, ಮತ್ತೆ ಅದರ ಅಕ್ಕಪಕ್ಕ ಇದ್ದಂತಹ ಮನೆಗಳಿಗೂ ಕಂಪ್ಲೀಟ್ ಆಗಿ ನುಗ್ಗಿದ್ದಂಥದ್ದು. ಸೊ ಅದರಿಂದ ಅಲ್ಲಿ ಇಷ್ಟೊಂದು ಮೃತರ ಸಂಖ್ಯೆ ಹೆಚ್ಚಾಗಲಿಕ್ಕೆ ಇದು ಕಾರಣ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದರೆ ಆ ಒಂದು ನೀರಿನ ಪ್ರದೇಶದ ಅಕ್ಕಪಕ್ಕದಲ್ಲಿ ಸಾಕಷ್ಟು ಮನೆಗಳನ್ನು ಕಟ್ಕೊಂಡಿದ್ರು. ಆ ಟೀ ಫ್ಯಾಕ್ಟ್ರಿ ಇದ್ದಂಥ ಕಾರಣದಿಂದಾಗಿ ಸಾಕಷ್ಟು ಜನಸಂಖ್ಯೆ ಇಲ್ಲಿ ಬೀಡ್ಬಿಟ್ಟಿತ್ತು. ಆದ್ರಿಂದ ಮೃತರ ಸಂಖ್ಯೆ ಪ್ರಮಾಣ ಇಷ್ಟೊಂದು ಹೆಚ್ಚಾಗಲಿಕ್ಕೆ ಇದು ಒಂದು ಕಾರಣ ಕೂಡ ಆಗಿದೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ Prithviraj Bommanakere, T V nine, Wayanad.
Wayanad ಗುಡ್ಡ ಕುಸಿತದ ಸ್ಯಾಟಲೈಟ್ ದೃಶ್ಯಗಳನ್ನ ಇಸ್ರೋ ಬಿಡುಗಡೆ ಮಾಡಿದೆ. ಚೋರಲ್ಮಲದಲ್ಲಿ ಈ ಹಿಂದೆ ಕುಸಿತವಾಗಿದ್ದ ಸ್ಥಳದಲ್ಲಿಯೇ ಮತ್ತೆ ಗುಡ್ಡ ಕುಸಿತವಾಗಿದೆ.
Okay, landslide hit Wayanad district in Kerala.
ಗಮನಿಸ್ತಾ ಇದ್ದೀರಿ, ಇಸ್ರೋ ಬಿಡುಗಡೆ ಮಾಡಿರುವಂತಹ ಸ್ಯಾಟಲೈಟ್ನ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ್ಯಾವ ಭಾಗದಲ್ಲಿ ಏನೇನಾಯಿತು ಅಂತ ಹೇಳಿ ಆ ಪ್ರದೇಶ ಚೂರಲ್ಮಲ, ಮುಂಡಕ್ಕೈ, ಹಾಗೆಯೇ ಇನ್ನುಳಿದಂತಹ ಒಂದಷ್ಟು ಪ್ರದೇಶದ ದೃಶ್ಯಾವಳಿಗಳು ಕೂಡ ಕಾಣಸಿಗ್ತಾ ಇದೆ. ಪುಂಚಿಲಿ ಮುತ್ತಂ ಕಾಲೋನಿ ಭೂಕುಸಿತದ ಹರಿವಿನ ದಾರಿಯನ್ನ ಕೂಡ ನೋಡ್ತಾ ಇದ್ದೀರಿ. ಮೊದಲು ಹೇಗಿತ್ತು ಆ ಒಂದು ಪ್ರದೇಶ, ಹಳೆ ಭೂಕುಸಿತ ಆದಂತಹ ಸಂದರ್ಭದಲ್ಲಿ ಹೇಗಿತ್ತು ಅನ್ನೋದನ್ನ ಗಮನಿಸ್ತಾ ಇರಬಹುದು. ಮೋಡಗಳು ಹಾಗೇನೆ ಆ ಒಂದು ಭೂಕುಸಿತದ ಚಿತ್ರಣ. ನಂತರದಲ್ಲಿ ಅದೇ ಸ್ಪಾಟ್ನಲ್ಲಿ ಈಗ ಮತ್ತೊಮ್ಮೆ ಭೂಕುಸಿತವಾಗಿದೆ. ಇಳಿಜಾರು ಪ್ರದೇಶ ಇರಬಹುದು, ಭೂಕುಸಿತದ ತುದಿ ಇರಬಹುದು, ಇದೆಲ್ಲವನ್ನ ಕೂಡ ಮಾರ್ಕ್ ಮಾಡಿ ತೋರಿಸಲಾಗ್ತಾ ಇದೆ. ಈ ಹಿಂದೆಯೂ ಕೂಡ ಇದೇ ಪ್ರದೇಶದಲ್ಲಿ ಭೂಕುಸಿತವಾಗಿತ್ತು, ಈಗಲೂ ಕೂಡ ಅಲ್ಲಿ ಭೂಕುಸಿತವಾಗಿದೆ. ಕೇರಳ ಸಾಕಷ್ಟು ಭೂಕುಸಿತಗಳಿಗೆ ಈ ಹಿಂದೆಯೂ ಕೂಡ ಸಾಕ್ಷಿಯಾಗಿದೆ. ಆದರೆ ಈಗ ಆಗಿರುವಂತಹ ಈ ಭೂಕುಸಿತ ಇದೆಯಲ್ಲ, ಇದು ದೊಡ್ಡ ಭೀಕರತೆಗೆ ಕಾರಣವಾಗ್ಬಿಟ್ಟಿದೆ. ಹಳೆ ಭೂಕುಸಿತ ಸಣ್ಣ ಪ್ರಮಾಣದಲ್ಲಿ ಉಂಟಾಗಿತ್ತು, ಅಲ್ಲಿ ಆಗ್ಲೂ ಕೂಡ ಒಂದಷ್ಟು ಸಾವು ನೋವುಗಳಾಗಿತ್ತು, ಅನಾಹುತಗಳಾಗಿತ್ತು. ಆದರೆ ಈ ಪ್ರಮಾಣದಲ್ಲಿ ಆಗಿರಲಿಲ್ಲ. ಹೇಗೆ ವ್ಯತ್ಯಾಸ ಇದೆ ಅನ್ನೋದ್ರ ಬಗ್ಗೆ ಇಸ್ರೋ ಬಿಡುಗಡೆ ಮಾಡಿರುವಂತಹ ಸ್ಯಾಟಲೈಟ್ನ ದೃಶ್ಯಾವಳಿಗಳು ಇದು.